ಹಾಯ್ ಫ್ರೆಂಡ್ಸ್, ಇದು Masth Magaa .comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Middle East ನಡೀತಾ ಇರುವ ಮಹಾಕದನ ದಿನೇ ದಿನೇ ಉಗ್ರ ಸ್ವರೂಪ ಪಡಿತಾ ಇದೆ. Lebanon ಮೇಲೆ ಈಗ ಆಲ್ರೆಡಿ ದಾಳಿ ಶುರು ಹಚ್ಕೊಂಡಿರೋ ಇಸ್ರೇಲ್ ಈಗ ಹಿಜ್ಬುಲ್ಲಾಗಳ ಮತ್ತೊಬ್ಬ ನಾಯಕನನ್ನ ಹೊಡೆದುರುಳಿಸಿದೀವಿ ಅಂತ ಹೇಳಿಕೊಂಡಿದೆ. ಹಿಜ್ಬುಲ್ಲಾಗಳ ಮಿಲಿಟರಿ ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ನಿಭಾಯಿಸ್ತಾ ಇದ್ದ ಹಾಗೂ ಇರಾನ್ ಹಿಜ್ಬುಲ್ಲಾಗಳ ನಡುವೆ ಶಸ್ತ್ರಾಸ್ತ್ರಗಳನ್ನು ಟ್ರಾನ್ಸ್ಫರ್ ಮಾಡೋದ್ರಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇದ್ದ ಹಿಜ್ಬುಲ್ಲಾಗಳ ಲಾಜಿಸ್ಟಿಕ್ ಯೂನಿಟ್ನ ಮುಖ್ಯಸ್ಥ ಸುಹೇಲ್ ಹುಸೇನ್ ಹುಸೇನಿಯನ್ನ ಹೊಡೆದು ಹಾಕಿದೀವಿ ಅಂತ ಇಸ್ರೇಲಿ ಸೇನೆ ಹೇಳಿದೆ. ಆದರೆ ಈ ಬಗ್ಗೆ ಇದುವರೆಗೆ ಹಿಜ್ಬುಲ್ಲಾಗಳಿಂದ ಯಾವುದೇ ರಿಯಾಕ್ಷನ್ ಬಂದಿಲ್ಲ. ಏನೋ Lebanon ಮೇಲೆ ಇಸ್ರೇಲ್ ಮತ್ತೊಂದು ಭಯಾನಕ ದಾಳಿ ನಡೆಸಿದೆ. ಹಮಸ್ಗಳ ಇಸ್ರೇಲ್ ಮೇಲಿನ ಅಕ್ಟೋಬರ್ 7ರ ದಾಳಿ ನಡೆದು ಒಂದು ವರ್ಷ ಪೂರೈಸುತ್ತಿದ್ದ ಹಾಗೆ Lebanon ನ 120 ಸೈಟ್ಗಳನ್ನು ಗುರಿಯಾಗಿಸಿ ದಾಳಿ ಮಾಡಿದೆ. 100 ಫೈಟರ್ ಜೆಟ್ಗಳ ಮೂಲಕ ಹಿಜ್ಬುಲ್ಲಾಗಳ ಸೈಟ್ಗಳನ್ನು ಗುರಿಯಾಗಿಸಿ ಈ ದಾಳಿ ಮಾಡಿರುವುದಾಗಿ ಇಸ್ರೇಲಿ ಸೇನೆ ಹೇಳಿಕೊಂಡಿದೆ. ಅಂದಹಾಗೆ Lebanon ನಲ್ಲಿ ತನ್ನ ದಾಳಿ ವಿಸ್ತರಿಸುವ ಸಂಬಂಧ ಇಸ್ರೇಲ್ ತನ್ನ ಮೂರನೇ ಪಡೆಯನ್ನ ನಿಯೋಜನೆ ಮಾಡಿದ ಬಳಿಕ ಇಸ್ರೇಲ್ನ ಹೈಫಾ ಸಿಟಿ ಮೇಲೆ ಹಿಜ್ಬುಲ್ಲಾಗಳು ಸರಣಿ ರಾಕೆಟ್ ದಾಳಿ ಮಾಡಿದ ನಂತರ ಈ ಘಟನೆಯಾಗಿದೆ. ಇನ್ನು ಘಟನೆಯಲ್ಲಿ ಉಂಟಾಗಿರೋ ಸಾವು ನೋವುಗಳ ಬಗ್ಗೆ ಈವರೆಗೆ ಯಾವುದೇ ಮಾಹಿತಿ ಇಲ್ಲ. ಅಂದಹಾಗೆ Lebanon ಜನರಿಗೆ ತಾವು ಹೇಳೋವರೆಗೂ ಅವಾಲಿ ನದಿಯ ಬಳಿ ಇರೋ ದಕ್ಷಿಣ ಕರಾವಳಿ ತೀರದಲ್ಲಿ ದೋಣಿಗಳಲ್ಲಿ ಯಾವುದೇ ರೀತಿ ಟ್ರಾವೆಲ್ ಮಾಡಬೇಡಿ ಅಂತ ಇಸ್ರೇಲಿ ಸೇನೆ ಮುನ್ಸೂಚನೆ ಕೊಟ್ಟಿತ್ತು. ಇದರ ಬೆನ್ನಲ್ಲಿ ಈ ದಾಳಿಯಾಗಿದೆ. ಇನ್ನು ಶತ್ರು ದಾಳಿಯನ್ನ ಹಿಮ್ಮೆಟ್ಟಿಸೋಕೆ ಇಸ್ರೇಲ್ ತನ್ನ ಉತ್ತರ ಭಾಗದಲ್ಲೂ ಕೂಡ ಹೆಚ್ಚಿನ ಸೇನೆಯನ್ನ ನಿಯೋಜನೆ ಮಾಡಿದೆ. ಇನ್ನು ಆತ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದ ಎನ್ನಲಾದ ಹಮಸ್ ನಾಯಕ ಯಾಹ್ಯಾ ಸಿನ್ವರ್ ಇನ್ನು ಜೀವಂತವಾಗಿದ್ದಾನೆ ಅನ್ನೋ ಇಸ್ರೇಲ್ ಪಾಲಿಗೆ ಶಾಕಿಂಗ್ ರಿಪೋರ್ಟ್ಸ್ ಬರೋಕ್ ಶುರುವಾಗಿದೆ. ಅಂದ ಹಾಗೆ ಸೆಪ್ಟೆಂಬರ್ 21ನೇ ತಾರೀಕು ಗಾಜಾದಲ್ಲಿ ಇಸ್ರೇಲ್ ದಾಳಿ ವೇಳೆ ಈ ಸಿನ್ವರ್ ಸಾವನ್ನಪ್ಪಿದ್ದ ಅಂತ ಹೇಳಲಾಗಿತ್ತು. ಅದಾದ ಮರುದಿನ ಈ ಸಿನ್ವರ್ ಸಾವಿನ ಬಗ್ಗೆ ಕ್ಲಾರಿಟಿ ಇಲ್ಲದೇ ಇರೋದ್ರಿಂದ ಇಸ್ರೇಲ್ ತನಿಖೆ ನಡೆಸ್ತಾ ಇದೆ ಅಂತ ಇಸ್ರೇಲಿ ಮಾಧ್ಯಮಗಳು ವರದಿ ಮಾಡಿದ್ವು. ಆದರೆ ಈಗ ಇನ್ನೂ ಜೀವಂತವಾಗಿದ್ದಾನೆ ಈತ. ಅಲ್ಲದೆ ಸೀಕ್ರೆಟ್ ಆಗಿ ಕತರ್ನೊಂದಿಗೆ ಸಂಪರ್ಕದಲ್ಲಿದ್ದಾನೆ ಅಂತ ಇಸ್ರೇಲಿ ಮಾಧ್ಯಮಗಳೇ ವರದಿ ಮಾಡ್ತಾ ಇವೆ. ಆದರೆ ಸಿನ್ವರ್ ಕತರ್ ಜೊತೆಗೆ ನೇರವಾಗಿ ಸಂಪರ್ಕದಲ್ಲಿ ಇಲ್ಲ. ಬದಲಿಗೆ ಹಮಸ್ ಹಿರಿಯ ನಾಯಕ ಖಲೀಲ್ ಅಲ್ ಹಯಾಹ್ ಮೂಲಕ ಸಂಪರ್ಕದಲ್ಲಿದ್ದಾರೆ ಅಂತ ಕತರ್ನ ಹಿರಿಯ ರಾಜತಾಂತ್ರಿಕ ಅಧಿಕಾರಿಯೊಬ್ಬರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದರೆ ಈ ಬಗ್ಗೆ ಇಸ್ರೇಲ್ ಆಗಲಿ ಅಥವಾ ಹಮಸ್ ಆಗಲಿ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅಂದ ಹಾಗೆ ಈ ಸಿನ್ವರ್ ಅಕ್ಟೋಬರ್ 7ನೇ ತಾರೀಕು ಹಮಸ್ ಇಸ್ರೇಲ್ ಮೇಲೆ ನಡೆಸಿದ ಭೀಕರ ದಾಳಿಯ ಮಾಸ್ಟರ್ ಮೈಂಡ್ ಆಗಿದ್ದ. ಹೀಗಾಗಿ ಈ ವಿಚಾರ ತುಂಬಾ ಮಹತ್ವ ಪಡ್ಕೊಳ್ತಾ ಇದೆ.
ಇನ್ನು ಇರಾನ್ ಕೂಡ 3 ನ್ಯೂಕ್ಲಿಯರ್ ವಾರ್ ಹೆಡ್ಗಳಿಗೆ ಬೇಕಾದ ಸಾಕಷ್ಟು ಮೆಟೀರಿಯಲ್ಗಳನ್ನು ಹೊಂದಿದೆ. ಅಂದರೆ ಅಣ್ವಸ್ತ್ರ ಸ್ಫೋಟಕ ತಯಾರಿಸೋಕೆ ಬೇಕಾದ ಮೆಟೀರಿಯಲ್ ಹೊಂದಿದೆ. ಅಲ್ಲದೆ ಯುಕ್ರೇನ್ ಜೊತೆಗಿನ ಯುದ್ಧದಲ್ಲಿ ರಷ್ಯಾಗೆ ಇರಾನ್ ಕ್ಷಿಪಣಿಗಳನ್ನು ಕೊಟ್ಟಿದೆ. ಈಗ ಅದರ ಬದಲಾಗಿ ರಷ್ಯಾ ಕೂಡ ಇರಾನ್ಗೆ ಪರಮಾಣು ಟೆಕ್ನಾಲಜಿ ವಿಚಾರವಾಗಿ ಹೆಲ್ಪ್ ಮಾಡ್ತಿದೆ ಅನ್ನೋ ರಿಪೋರ್ಟ್ಸ್ ಕೂಡ ಬರೋಕೆ ಶುರುವಾಗಿದೆ. ಅತ್ತ ಇರಾನ್ ದಾಳಿಗೆ ಪ್ರತಿಕಾರ ತೀರಿಸಿಕೊಳ್ಳೋ ತವಕದಲ್ಲಿರೋ ಇಸ್ರೇಲ್ ಇರಾನ್ನ ನ್ಯೂಕ್ಲಿಯರ್ ಫೆಸಿಲಿಟಿಗಳನ್ನು ಟಾರ್ಗೆಟ್ ಮಾಡೋಕೆ ಅಮೆರಿಕದ ಚುನಾವಣೆ ಮುಗಿಲಿ ಅಂತ ಕಾಯ್ತಾ ಇದೆಯಾ ಇಸ್ರೇಲ್ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇವೆ. ಸದ್ಯ ಅಮೆರಿಕದಲ್ಲಿ ಎಲೆಕ್ಷನ್ಗೆ ಎಲ್ಲ ಹತ್ರ ಬರ್ತಾ ಇದೆ ಟೈಮ್. ಹಾಗಾಗಿ ಇಸ್ರೇಲ್ ಸ್ವಲ್ಪ ವೆಯ್ಟ್ ಅಂಡ್ ವಾಚ್ ಮಾಡ್ತಾ ಇದೆ. ಈ ಎಲೆಕ್ಷನ್ ಮುಗಿದ ಮೇಲಷ್ಟೇ ಅಮೆರಿಕ ಸಲಹೆಯಂತೆ ಇರಾನ್ ವಿರುದ್ಧ ದೊಡ್ಡ ದಾಳಿ ಮಾಡ್ತಾರೆ ಅಂತ ವರದಿ ಆಗ್ತಾ ಇದೆ. ಹೀಗಾಗಿ ಇರಾನ್ ಇಸ್ರೇಲ್ ನಡುವೆ ದೊಡ್ಡ ಕಾಳಗವೇ ನಡೆಯಲಿರೋ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಇನ್ನು ಹಮಸ್ ಇಸ್ರೇಲ್ ಮೇಲೆ ದಾಳಿ ನಡೆಸಿ ಅಕ್ಟೋಬರ್ 7ಕ್ಕೆ 1 ವರ್ಷ ಪೂರೈಸಿದೆ. ಈ ಕರಾಳ ದಿನದ ವೇಳೆ ಇಸ್ರೇಲ್ನಲ್ಲಿ ನೂರಾರು ಜನ ದಾಳಿಯಲ್ಲಿ ಮೃತಪಟ್ಟವರಿಗಾಗಿ ಮೌನಾಚರಣೆ ಮಾಡಿ ಗೌರವ ಸಮರ್ಪಣೆ ಮಾಡಿದರು. ಚಂದ್ರಯಾನ್ 3 ಮಿಷನ್ ಸಕ್ಸಸ್ ನಂತರ ಚಂದ್ರಯಾನ್ 4ಗೆ ಪ್ಲಾನ್ ನಡೀತಿರೋ ನಡುವೆ ಇದೀಗ ಭಾರತ ಮತ್ತೊಂದು ಲೂನಾರ್ ಮಿಷನ್ಗೆ ಕಣ್ಣು ಹಾಕಿದೆ. Lupex ಅಥವಾ the lunar polar exploration ಮಿಷನ್ಗೆ ಭಾರತದ ಸ್ಪೇಸ್ ಕಮಿಷನ್ ಒಪ್ಪಿಗೆ ಕೊಟ್ಟಿದೆ. ಇದನ್ನು ಭಾರತದ ISRO ಮತ್ತು ಜಪಾನ್ನ ಏರೋಸ್ಪೇಸ್ ಎಕ್ಸ್ಪ್ಲೋರೇಷನ್ ಏಜೆನ್ಸಿ JAXA ಒಟ್ಟಿಗೆ ಸೇರಿಕೊಂಡು ಮಾಡೋಕೆ ರೆಡಿ ಆಗ್ತಾ ಇದ್ದಾರೆ. ಇದು ಚಂದ್ರಯಾನ್ 3 ಮಿಷನ್ಗಿಂತಲೂ ಕಾಂಪ್ಲೆಕ್ಸ್ ಮತ್ತು ದೊಡ್ಡದು. ಈ ಮಿಷನ್ನ ಅವಧಿ 100 ದಿನಗಳು ಇರುತ್ತೆ ಅಂತ ಹೇಳಲಾಗ್ತಿದೆ. ಇದರ ಕಾಲಾವಧಿ ಚಂದ್ರಯಾನ 3ಗಿಂತ ಬರೋಬ್ಬರಿ 5 ಪಟ್ಟು ಜಾಸ್ತಿ. ಈ ಟೈಮ್ನಲ್ಲಿ ಚಂದ್ರನಲ್ಲಿ ನೀರು ಮತ್ತು ಇತರ ಅಮೂಲ್ಯ ಸಂಪನ್ಮೂಲಗಳ ಬಗ್ಗೆ ಸ್ಟಡಿ ನಡೆಸಲಾಗುತ್ತೆ. ಚಂದ್ರನ ಡಾರ್ಕ್ ಸೈಡ್ ಅಥವಾ ಇನ್ನೊಂದು ಬದಿಯನ್ನ ಇನ್ನೂ ಹೆಚ್ಚು ಎಕ್ಸ್ಪ್ಲೋರ್ ಮಾಡಿ ಆ ಪ್ರದೇಶದಲ್ಲಿ ಸಂಶೋಧನೆ ನಡೆಸುವ ಉದ್ದೇಶವನ್ನ ಈ ಮಿಷನ್ ಹೊಂದಿದೆ. ಇನ್ನು ಈ ಮಿಷನ್ಗೆ ಲಾಂಚ್ ವೆಹಿಕಲ್ ಆಗಿ ಜಪಾನ್ನ ರಾಕೆಟ್ ಅನ್ನ ಯೂಸ್ ಮಾಡೋಕೆ ಪ್ಲಾನ್ ಮಾಡ್ತಿದ್ದಾರೆ. ಹಾಗೂ ಚಂದ್ರನ ಮೇಲ್ಮೈಗೆ ಕಳಿಸಲಾಗುವ ಲ್ಯಾಂಡರ್ ಅನ್ನ ISRO ಡೆವಲಪ್ ಮಾಡಿದ್ರೆ ರೋವರ್ ಅನ್ನ JAXA ಮಾಡುತ್ತೆ. ಈ ರೋವರ್ ಬರೋಬ್ಬರಿ 350 kg ಇರಲಿದ್ದು ಚಂದ್ರಯಾನ 3 ಮಿಷನ್ನಲ್ಲಿ ಬಳಸಲಾದ ಪ್ರಗ್ಯಾನ್ ರೋವರ್ಗಿಂತಲೂ ಹೆಚ್ಚು ತೂಕವಿದೆಯಂತೆ. ಪ್ರಗ್ಯಾನ್ ಕೇವಲ 26 kg ತೂಕ ಇತ್ತು. ಇನ್ನು ಈ ಮಿಷನ್ ಲಾಂಚ್ ಆಗೋಕೆ ಇನ್ನು ಕೆಲ ವರ್ಷಗಳು ಬೇಕು. ಚಂದ್ರಯಾನ 4 ಮತ್ತು ಈ Lupex ಒಟ್ಟಿಗೆ ಲಾಂಚ್ ಆದರೂ ಆಗಬಹುದು ಅಂತ ಹೇಳಲಾಗ್ತಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕ ಮತ್ತೆ ಭಾರತಕ್ಕೆ ಯುದ್ಧೋಪಕರಣಗಳನ್ನು ಕೊಡೋಕೆ ಮುಂದಾಗಿದೆ. ಭಾರತ ಮತ್ತು ರೊಮೇನಿಯಾಗೆ ಒಟ್ಟು 8,000 ಕೋಟಿ ರೂಪಾಯಿ ಮೌಲ್ಯದ ಮಿಲಿಟರಿ ಸಾಮಗ್ರಿಯನ್ನು ಕೊಡೋಕೆ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಒಪ್ಪಿಗೆ ನೀಡಿದೆ ಅಂತ ಅಲ್ಲಿನ ಡಿಫೆನ್ಸ್ ಡಿಪಾರ್ಟ್ಮೆಂಟ್ ಪೆಂಟಗನ್ ಹೇಳಿದೆ. ಇದರಲ್ಲಿ ಮುಖ್ಯವಾಗಿ 1,452 ಕೋಟಿ ರೂಪಾಯಿ ಮೌಲ್ಯದ MK-54 MODO ಶ್ರೇಣಿಯ ಲೈಟ್ ವೇಟ್ ಟಾರ್ಪಿಡೋಗಳನ್ನು ಅಮೆರಿಕ ಭಾರತ ಕೊಡುತ್ತೆ. ಇದೊಂದು ಅಂಡರ್ ವಾಟರ್ ವೆಪನ್. ಸಾಮಾನ್ಯವಾಗಿ ಶತ್ರುಗಳ ಸಬ್ಮರೀನ್ ಸೇರಿದ ಹಾಗೆ ಇತರ ಟಾರ್ಗೆಟ್ಗಳನ್ನು ಹೊಡೆದಾಗ ಸ್ಫೋಟಗೊಂಡು ಅವುಗಳಿಗೆ ಭಾರಿ ಹಾನಿಯನ್ನು ಉಂಟು ಮಾಡೋ ತಾಕತ್ತು ಇದಕ್ಕಿರುತ್ತೆ. ಈಗ ಇಂತಹ ಅತ್ಯಾಧುನಿಕ ಟೆಕ್ನಾಲಜಿ ಇರೋ ಟಾರ್ಪಿಡೋಗಳನ್ನು ಭಾರತಕ್ಕೆ ಅಮೆರಿಕ ಕೊಡೋಕೆ ಡಿಸಿಷನ್ ತಗೊಂಡಿದೆ. ಇನ್ನು ಮುಂದಿನ ಅಮೆರಿಕ ಚುನಾವಣೆಯಲ್ಲಿ ರಿಪಬ್ಲಿಕನ್ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ಗೆ ಬೆಂಬಲ ಕೊಡ್ತಿರೋ ಟೆಕ್ ದಿಗ್ಗಜ Elon Musk ಇದೀಗ ಅಮೆರಿಕದ ಜನರಿಗೆ ಹಣದ ಆಫರ್ ಮಾಡಿದ್ದಾರೆ. ಅಂದರೆ ಒಂದು ಕಂಡೀಷನ್ ಮೇರೆಗೆ. ಎಸ್, ಅಮೆರಿಕದ ರಿಜಿಸ್ಟರ್ಡ್ ವೋಟರ್ಸ್ ವಾಕ್ ಸ್ವಾತಂತ್ರ್ಯ ಮತ್ತು ಬಂದೂಕು ಹೊಂದೋ ಹಕ್ಕಿಗೆ ಬೆಂಬಲ ಕೊಟ್ಟು ಅರ್ಜಿಗೆ ಸೈನ್ ಮಾಡೋಕೆ ಬೇರೆಯವರಿಗೆ ರೆಫರ್ ಮಾಡಿದ್ರೆ ಅಂಥವರಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಫ್ರೀಯಾಗಿ $47 ಅಂದರೆ 3,945 ರೂಪಾಯಿ ಕೊಡೋದಾಗಿ ಪ್ರಾಮಿಸ್ ಮಾಡಿದ್ದಾರೆ. ಈ ಅರ್ಜಿಯನ್ನ ಮಸ್ಕ್ರ ಅಮೆರಿಕ ಪೊಲಿಟಿಕಲ್ ಆಕ್ಷನ್ ಕಮಿಟಿ ವೆಬ್ಸೈಟ್ನಲ್ಲಿ ಲಾಂಚ್ ಮಾಡಲಾಗಿದೆ. ಅಮೆರಿಕದ ಚುನಾವಣೆಯಲ್ಲಿ ಟ್ರಂಪ್ ಪರ ನಿಲ್ಲೋ ಹಲವಾರು ಟೆಕ್ ಉದ್ಯಮಿಗಳ ಸಪೋರ್ಟ್ನೊಂದಿಗೆ ಈ ಅರ್ಜಿಯನ್ನ ರಚಿಸಲಾಗಿದೆ. ಈ ಅರ್ಜಿ ಅಮೆರಿಕ ಸಂವಿಧಾನದ ಮೊದಲ ಮತ್ತು ಎರಡನೇ ತಿದ್ದುಪಡಿಯನ್ನ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಅಂದ ಹಾಗೆ ಅಮೆರಿಕದಲ್ಲಿ ಬಂದೂಕು ಹೊಂದಬೇಕಾ ಬೇಡವಾ ಅಂತ ಬಹಳ ಚರ್ಚೆ ಇದೆ. ಜನಸಾಮಾನ್ಯರ ಹತ್ರ ಇರಬೇಕಾ ಶಸ್ತ್ರಾಸ್ತ್ರ ಅಂತ. ಒಂದಿಷ್ಟು ಜನ ಅದರ ಪರವಾಗಿದ್ರೆ ಇನ್ನೊಂದಷ್ಟು ಜನ ಅದಕ್ಕೆ ವಿರುದ್ಧವಾಗಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಟ್ರಂಪ್ ರ್ಯಾಲಿಯಲ್ಲಿ ಪಾಲ್ಗೊಂಡ ಮಸ್ಕ್, ಡೆಮೊಕ್ರಾಟ್ಸ್ ಅಂದರೆ ಡೆಮೊಕ್ರೆಟಿಕ್ ಪಾರ್ಟಿಯವರು ಅಮೆರಿಕನ್ ಜನರ ಹಕ್ಕು ಕಿತ್ಕೊಳ್ಳೋಕೆ ನೋಡ್ತಾ ಇದ್ದಾರೆ, ನಿಮ್ಮ ವಾಕ್ ಸ್ವಾತಂತ್ರ್ಯ ಮತ್ತು ಬಂದೂಕುಗಳನ್ನು ಇಟ್ಟುಕೊಳ್ಳೋ ಹಕ್ಕೇನಿದೆ ಅದನ್ನು ಇಲ್ಲದಂತೆ ಮಾಡಿಬಿಡ್ತಾರೆ ಅಂತ ಹೇಳಿದರು. ಇದರ ಬೆನ್ನಲ್ಲೇ ಮಸ್ಕ್ ಈ ರೀತಿ ಹಣದ ಆಫರ್ ಮಾಡಿದ್ದಾರೆ. Pakistan ದ ಕರಾಚಿಯಲ್ಲಿರೋ ಜಿನಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ತಿರ ಉಗ್ರ ದಾಳಿ ನಡೆದು ಇಬ್ಬರು ಚೀನಾ ಪ್ರಜೆಗಳು ಮೃತಪಟ್ಟಿದ್ರು. ಈ ಸಂಬಂಧ ಇದೀಗ ಶಾ ಫಹಾದ್ ಅನ್ನೋ ಉಗ್ರಗಾಮಿಯನ್ನ ಕರಾಚಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ದಾಳಿಯಲ್ಲಿ ಬಳಸಲಾಗಿರೋ ವಾಹನ ಬಂಧಿತ ಶಾ ಫಹಾದ್ ಹೆಸರಲ್ಲಿ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ರಿಜಿಸ್ಟರ್ ಆಗಿತ್ತು. ಇನ್ನು ಈತ ಕಳೆದ ವರ್ಷ ಡಿಸೆಂಬರ್ನಲ್ಲಿ ತನ್ನಿಬ್ಬರು ಸಂಗಡಿಗರೊಂದಿಗೆ ಕರಾಚಿಯ ಹೋಟೆಲ್ ಒಂದಕ್ಕೆ ಬಂದು ಚೆಕ್ ಇನ್ ಮಾಡಿ ಹೋಗಿದ್ದಂತೆ. ನಂತರ ಅಕ್ಟೋಬರ್ 4, 2024ನೇ ತಾರೀಕು ಕರಾಚಿಯ ಮತ್ತೊಂದು ಹೋಟೆಲ್ಗೆ ಹೋಗಿದ್ದಾನೆ. ಆಮೇಲೆ ಈ ದಾಳಿ ನಡೆದ ದಿನದಂದು ಅದೇ ಹೋಟೆಲ್ಗೆ ಪುನಃ ಬಂದಿದ್ದಾನೆ ಅಂತ ತನಿಖೆಯಲ್ಲಿ ಆತನ ಓಡಾಟದ ಬಗ್ಗೆ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಹುಡುಕಿದ್ದಾರೆ. ಇನ್ನು ಈ ಪ್ರಕರಣ ಸಂಬಂಧ ಇನ್ನೂ ಅನೇಕರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಚೀನಿ ಇಂಜಿನಿಯರ್ಗಳ ಚಲನವಲನ ಇಂತಹ ಸೂಕ್ಷ್ಮ ವಿಚಾರಗಳು ಈ ಉಗ್ರರಿಗೆ ಅಥವಾ ಬಲೂಚ್ ಪ್ರತ್ಯೇಕತಾವಾದಿಗಳಿಗೆ ಹೇಗೆ ಗೊತ್ತಾಯಿತು ಅನ್ನೋದರ ಬಗ್ಗೆ ಕೂಡ ಪಾಕ್ ಪೊಲೀಸರು ಈಗ ತನಿಖೆ ನಡೆಸ್ತಾ ಇದ್ದಾರೆ. ಅಂದ ಹಾಗೆ ಈ ದಾಳಿಯಲ್ಲಿ ಇಬ್ಬರು ಚೀನಿ ಇಂಜಿನಿಯರ್ಗಳು ಬಲಿಯಾಗಿರುವುದು ಮಾತ್ರ ಅಲ್ಲದೆ 10ಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ ಕೂಡ. ಏನು SCO meeting ಆಗಿ ಮಾತ್ರ Pakistan ಕ್ಕೆ ಹೋಗ್ತಾ ಇದ್ದೀವಿ, ಪಾಕ್ ಜೊತೆ ನಮಗೆ ಯಾವುದೇ ದ್ವಿಪಕ್ಷೀಯ ಮಾತುಕತೆ ಇಲ್ಲ ಅಂತ ವಿದೇಶಾಂಗ ಸಚಿವ S Jaishankar ಹೇಳಿದ್ರು. ಇದೀಗ ಈ ವಿಚಾರವಾಗಿ ಪಾಕ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದೆ. ಪಾಕ್ ಕೂಡ ಭಾರತದ ಜೊತೆಗಿನ ದ್ವಿಪಕ್ಷೀಯ ಮಾತುಕತೆ ವಿಚಾರವನ್ನ ತಳ್ಳಿಹಾಕಿದೆ. ಈ ಬಗ್ಗೆ ಜೈಶಂಕರ್ ಹೇಳಿಕೆಯನ್ನು ಉಲ್ಲೇಖಿಸಿ ಪಾಕ್ ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಮತಾಜ್ ಜಹರಾ ಬಲೋಚ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾರತದ ವಿದೇಶಾಂಗ ಸಚಿವರು ಪಾಕ್ನಲ್ಲಿ ನಡೆಯೋ SCO ಮೀಟಿಂಗ್ಗಾಗಿ ಹೋಗ್ತಿರೋದು ಮಾತ್ರ ಅಂತ ಹೇಳಿದ್ದಾರೆ. ಪಾಕ್ ಜೊತೆ ಯಾವುದೇ ದ್ವಿಪಕ್ಷೀಯ ಮಾತುಕತೆ ನಡೆಸೋದಿಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಹೆಚ್ಚು ಎಕ್ಸ್ಪ್ಲನೇಷನ್ ಕೊಡೋ ಅಗತ್ಯ ಇಲ್ಲ, ಅರ್ಥ ಆಗುತ್ತೆ ಇದು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಭಾರತ ಪಾಕ್ ಸಂಬಂಧದ ಬಗ್ಗೆ ಎಲ್ರಿಗೂ ಗೊತ್ತಿದೆ, ವಿಶೇಷವಾಗಿ ಬಿಡಿಸಿ ಬಿಡಿಸಿ ಕೇಳೋದು ಮತ್ತು ಅದನ್ನೇ ಹೇಳೋದು ಏನೋ ಅರ್ಥ ಇಲ್ಲ ಅಂತ Pakistan ದ ಈ ಮಮ್ತಾಜ್ ಜಹರಾ ಬಲೋಚ್ ಕೂಡ ಹಾಗೆ ಹೇಳಿದ್ದಾರೆ. ಈ ಮೂಲಕ ಸದ್ಯ ಭಾರತ ಪಾಕ್ ಮಧ್ಯೆ ಯಾವುದೇ ಮಾತುಕತೆ ನಡೆಯಲ್ಲ ಅನ್ನೋದು ಕೂಡ ಸ್ಪಷ್ಟ ಆಗಿದೆ. ಅಲ್ಲದೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಶೃಂಗಸಭೆಗೆ ಭಾರತದ ವಿದೇಶಾಂಗ ಮಂತ್ರಿ ಕೂಡ ಬರ್ತಾರೆ ಅನ್ನೋ ಅಧಿಕೃತ ಮಾಹಿತಿ ಬಂದಿದೆ. ಹೀಗಾಗಿ ಸಮಿಟ್ ಮೀಟಿಂಗ್ಗೆ ಬರೋ ಎಲ್ಲ ಪ್ರತಿನಿಧಿಗಳನ್ನು ಸ್ವಾಗತ ಮಾಡ್ತೀವಿ, ಎಲ್ಲರನ್ನೂ ಸ್ವಾಗತ ಹೇಗೆ ಮಾಡ್ತೀವೋ ಹಾಗೆ ಜೈಶಂಕರನ್ನ ಕೂಡ ಸ್ವಾಗತ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಬಲೂಚ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ತನ್ನ ದೇಶದಲ್ಲಿ ಮತ್ತೆ ಭಾರತದ ಸೇನೆ ನಿಯೋಜಿಸುವ ವಿಚಾರಕ್ಕೆ ಮಾಲ್ಡೀವ್ಸ್ ಒಪ್ಕೊಂಡಿದೆ. ಸದ್ಯ 5 ದಿನಗಳ ಭಾರತ ಪ್ರವಾಸದಲ್ಲಿರೋ ಮಾಲ್ಡೀವ್ಸ್ ಅಧ್ಯಕ್ಷ Mohamed Muizzu PM Narendra ಮೋದಿಯವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ಈ ವೇಳೆ ಆರ್ಥಿಕ ಸಂಕಷ್ಟದಲ್ಲಿರೋ ಮಾಲ್ಡೀವ್ಸ್ಗೆ ಅಗತ್ಯ ನೆರವನ್ನ ಕೊಡೋದಾಗಿ ಮೋದಿ ಘೋಷಿಸಿದರು. ಈ ವಿಚಾರವಾಗಿ ಮುಯಿಜು ಕೂಡ ಭಾರತಕ್ಕೆ ಧನ್ಯವಾದ ಹೇಳಿದರು. ಅದರ ಬೆನ್ನಲ್ಲೇ ಈಗ ಮಾಲ್ಡೀವ್ಸ್ನಲ್ಲಿ ಪುನಃ ಭಾರತದ ಸೇನೆಯನ್ನ ನಿಯೋಜಿಸುವ ಪ್ರಸ್ತಾವಕ್ಕೆ ಮುಯಿಜು ಒಪ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಅಂದಹಾಗೆ ಚೀನಾ ಕೈಗೊಂಬೆ ಅಂತ ಅನಿಸ್ಕೊಂಡಿದ್ದ ಮುಯಿಜು ಭಾರತ ವಿರೋಧಿ ಅಂತಲೇ ತುಂಬಾ ಫೇಮಸ್. ಇವರ ಕ್ಯಾಬಿನೆಟ್ನ ಕೆಲ ಸಚಿವರು ಕೂಡ ಭಾರತ ವಿರೋಧಿ ಹಾಗೂ ಮೋದಿ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದಾಗಿನಿಂದ ಭಾರತ ಮಾಲ್ಡೀವ್ಸ್ ಸಂಬಂಧ ಸ್ವಲ್ಪ ಹಳಸಿತ್ತು. ಕೊನೆಗೆ ನಮ್ಮ ದೇಶದಲ್ಲಿ ನಿಯೋಜನೆಗೊಂಡಿರೋ ನಿಮ್ಮ ಸೇನಾ ತುಕಡಿಯನ್ನು ವಾಪಸ್ ತಗೊಳ್ಳಿ ಅಂತ ಮುಯಿಜು ಧಮಕಿ ಹಾಕಿದ್ರು. ಆಗ ಹಂತ ಹಂತವಾಗಿ ಭಾರತ ತನ್ನ ಪಡೆಯನ್ನು ಅಲ್ಲಿಂದ ವಾಪಸ್ ಕರೆಸ್ಕೊಂಡಿತ್ತು, ಅದು ಕೂಡ ಆಗೋಗಿತ್ತು. ಆದರೆ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಅವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮಕ್ಕೂ ಆಹ್ವಾನದ ಮೇರೆಗೆ ಮುಯಿಜು ಭಾರತಕ್ಕೆ ಬಂದಿದ್ರು. ಆಗ ಈಗ ನಿಮ್ಮ ಸೇನೆಯನ್ನ ಪುನಃ ನಿಯೋಜನೆ ಮಾಡಿ ಅಂತ ಭಾರತಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಆದರೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಸ್ಪಷ್ಟ ಆಗಬೇಕಾಗಿದೆ. ಒಂದು ರೀತಿ ರೀಚಾರ್ಜ್ ಮಾಡ್ದಂಗೆಲ್ಲ ಸ್ವಲ್ಪ ಈ ರೀತಿ ಪರ್ಮಿಷನ್ ಕೊಡೋದು, ಭಾರತಕ್ಕೆ ಫೇವರ್ ಆಗಿ ಮಾತನಾಡೋದು, ಈ ರೀತಿ ವರ್ತನೆಯನ್ನ ಮಾಲ್ಡೀವ್ಸ್ ತೋರ್ತಾ ಇರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ ಸ್ವಲ್ಪ ಸ್ಪಷ್ಟವಾಗಿ. ಏನೋ ಟುನೀಷಿಯಾದಲ್ಲಿ ನಡೆದ ಎಲೆಕ್ಷನ್ ಅಲ್ಲಿ ಮತ್ತೆ ಹಾಲಿ ಅಧ್ಯಕ್ಷ ಕಾಯಿಸ್ ಸೈಯದ್ ಗೆಲುವನ್ನು ಕಂಡಿದ್ದಾರೆ ಭರ್ಜರಿಯಾಗಿ. ಮೂಲಕ ಸೈಯದ್ ಎರಡನೇ ಬಾರಿಗೆ ಟುನೀಷಿಯಾ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಳ್ಳೋಕೆ ರೆಡಿಯಾಗಿದ್ದಾರೆ. ಭಾನುವಾರದ ಚುನಾವಣೆಯಲ್ಲಿ ಈ ಸೈಯದ್ ಬರೋಬ್ಬರಿ 90%ಗೂ ಅಧಿಕ ಮತಗಳನ್ನು ಪಡೆದಿದ್ದಾರೆ ಅಂತ ರಿಸಲ್ಟ್ಸ್ ಹೇಳ್ತಾ ಇವೆ. ಏನೋ ಬಾಂಗ್ಲಾದಲ್ಲೀಗ ದುರ್ಗಾ ಪೂಜೆ ಶುರುವಾಗಿದ್ದು, ಅಮೆರಿಕ ಕಡೆಯಿಂದ ಬಾಂಗ್ಲಾ ಹಿಂದೂಗಳ ಪರವಾಗಿ ಕಾಳಜಿ ವ್ಯಕ್ತವಾಗಿದೆ. ಈಗ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಹಕ್ಕು ರಕ್ಷಣೆಯಾಗೋದನ್ನು ನೋಡೋಕೆ ನಾವು ಬಯಸ್ತೀವಿ ಅಂತ ಅಮೆರಿಕ ವಿದೇಶಾಂಗ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಹೇಳಿದ್ದಾರೆ. ಅವರು ಹಿಂದೂ ಅಂತ ಸ್ಪಷ್ಟವಾಗಿ ಹೇಳಿಲ್ಲ, ಅಲ್ಲಿನ ಅಲ್ಪಸಂಖ್ಯಾತರು ಅಂತ ಹೇಳೋ ಮೂಲಕ ಏನೋ ಆಗ್ರಹ ಅಮೆರಿಕದಲ್ಲೂ ಕೂಡ ಹಿಂದೂಗಳಿಂದ ಕೇಳಿಬರ್ತಾ ಇತ್ತು, ಪ್ರೊಟೆಕ್ಟ್ ಮಾಡಬೇಕು ಅಂತ ಅದಕ್ಕೆ ಧ್ವನಿಗೂಡಿಸಿದ್ದಾರೆ. ಅಂದ ಹಾಗೆ ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಭಾರತಕ್ಕೆ ಬಂದಾಗಿನಿಂದ ಅಲ್ಲಿನ ಅಲ್ಪಸಂಖ್ಯಾತ ಸಮುದಾಯಗಳ ಮೇಲೆ ದಾಳಿ ಹೆಚ್ಚಾಗಿದೆ. ಅದರಲ್ಲೂ ಈ ನವರಾತ್ರಿ ವೇಳೆ ಹಿಂದೂ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಿರೋ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಮ್ಯಾಥ್ಯೂ ಮಿಲ್ಲರ್ ಈ ರೀತಿ ಹೇಳಿದ್ದಾರೆ. ಏನೋ ಹೈಟಿಯಲ್ಲಿ ಸಶಸ್ತ್ರ ಗುಂಪೊಂದರ ದಾಳಿಯಿಂದ ಅಲ್ಲಿನ ಜನರ ಜೀವನ ಅಲ್ಲೋಲ ಕಲ್ಲೋಲ ಆಗಿದೆ. ಈ ಗುಂಪಿನ ಕಾಟ ತಡೆಯಕ್ಕಾಗದೆ ಅಲ್ಲಿನ ಜನ ಪ್ರಾಣ ಉಳಿಸ್ಕೊಳ್ಳೋಕೆ ಕಾಲ್ ಕಿತ್ತಿದ್ದಾರೆ. ಸುಮಾರು 6,300 ಜನ ಮನೆ ಬಿಟ್ಟು ಪರಾರಿಯಾಗಿದ್ದಾರೆ ಅಂತ ವರದಿಯಾಗಿದೆ. ಈ ಸಶಸ್ತ್ರ ಗುಂಪಿನ ದಾಳಿಗೆ ಇದುವರೆಗೆ ಕನಿಷ್ಠ 70 ಮಂದಿ ಅಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಶ್ರೀಮಂತ Kannada ಸಾಂಸ್ಕೃತಿಕ ಪರಂಪರೆ ಮತ್ತು Kannada ಭಾಷೆಯನ್ನ ಸಂರಕ್ಷಣೆ ಮಾಡುವ ಉದ್ದೇಶವನ್ನ ಹೊಂದಿರೋ ಅವಿನ್ಯ AVINYA ಒಂದು NGO ಇದೀಗ ಹೊಸ ಚಿಂತನೆಯೊಂದಿಗೆ ಮುಂದೆ ಬಂದಿದೆ. Kannada ಭಾಷೆ ಮತ್ತು ಸಂಸ್ಕೃತಿಯನ್ನ ನಾರ್ತ್ ಅಮೆರಿಕದಲ್ಲಿರೋ ಕನ್ನಡಿಗರಲ್ಲಿ ಪ್ರಮೋಟ್ ಮಾಡೋಕೆ Texas Kannada short film festival ಅನ್ನೋ ದೊಡ್ಡ ಈವೆಂಟ್ ಅನ್ನು ಹಮ್ಮಿಕೊಂಡಿದೆ. ಇದರ ಮೂಲಕ ಉತ್ತರ ಅಮೆರಿಕದ ಕನ್ನಡಿಗರಲ್ಲಿರೋ ಟ್ಯಾಲೆಂಟ್ ಅನ್ನ ಗುರುತಿಸುವ ಪ್ರಯತ್ನವನ್ನ ಅಲ್ಲಿ ನಡೆಸಲಾಗುತ್ತೆ. ಅಲ್ಲಿನ ಟ್ಯಾಲೆಂಟೆಡ್ ಕನ್ನಡಿಗರು ಹಾಗೂ ಸ್ಯಾಂಡಲ್ವುಡ್ನೊಂದಿಗೆ ಒಂದೊಳ್ಳೆ ಸಂಬಂಧ ಬೆಸೆಯೋ ಪ್ರಯತ್ನವನ್ನ ಕೂಡ ಈ ಮೂಲಕ ನಡೆಸಲಾಗ್ತಾ ಇದೆ. ಉತ್ತರ ಅಮೆರಿಕದಾದ್ಯಂತ ಸುಮಾರು 50 ವಾಲಂಟೀರ್ಸ್ ಮತ್ತು 30 Kannada ಸಂಘಗಳು ಇದಕ್ಕೆ ಸಪೋರ್ಟ್ ನೀಡ್ತಾ ಇವೆ. ಅಥವಾ ಸ್ಯಾಂಡಲ್ವುಡ್ನಿಂದಲೂ ಈ ಈವೆಂಟ್ಗೆ ಸಪೋರ್ಟ್ ಸಿಕ್ಕಿದೆ. ಯೋಗರಾಜ್ ಸಿನಿಮಾಗಳಂತಹ ಪ್ರೊಡಕ್ಷನ್ ಹೌಸಸ್ ಕೂಡ ಎಂಡೋಸ್ ಮಾಡೋಕೆ ಮುಂದೆ ಬಂದಿವೆ. ಈ ಈವೆಂಟ್ ಆಲ್ರೆಡಿ ಶುರುವಾಗಿದ್ದು 5-6 ತಿಂಗಳ ಕಾಲ ಇದು ಆ ಪೀರಿಯಡ್ನಲ್ಲಿ, ಆ ಒಂದು 5-6 ತಿಂಗಳ ಸ್ಟ್ರೆಚ್ನಲ್ಲಿ ನಡೀತಾ ಇದೆ. ಇದರ ಭಾಗವಾಗಿ ಕಳೆದ ಏಪ್ರಿಲ್ನಿಂದ ಆಗಸ್ಟ್ವರೆಗೆ ಫಿಲ್ಮ್ ಮೇಕರ್ ಆಗೋಕೆ ಬಯಸೋ ನಾರ್ತ್ ಅಮೆರಿಕದಲ್ಲಿರೋ ಕನ್ನಡಿಗರಿಗೆ ಪ್ರೀ ಪ್ರೊಡಕ್ಷನ್, ಪ್ರೊಡಕ್ಷನ್ ಮತ್ತು ಪೋಸ್ಟ್ ಪ್ರೊಡಕ್ಷನ್ ಬಗ್ಗೆ ವೆಬಿನಾರ್ಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಸಾಕಷ್ಟು ಎಕ್ಸ್ಪರ್ಟ್ಗಳೆಲ್ಲ ಪಾಲ್ಗೊಂಡ್ರು. ಗಿರೀಶ್ ಕಾಸರವಳ್ಳಿ, ನಾಗಾಭರಣರಂತಹ Kannada ಸಿನಿಮಾ ರಂಗದ ನಿರ್ದೇಶಕರು ಪಾಲ್ಗೊಂಡ್ರು. ಈಗ ಮುಂದಿನ ಹಂತದಲ್ಲಿ ನವೆಂಬರ್ನಿಂದ 2025ರ ಫೆಬ್ರವರಿ ತನಕವೂ ಈ ಕನ್ನಡಿಗರು ಚಿತ್ರಿಸಿರೋ 50 ರಿಜಿಸ್ಟರ್ಡ್ ಫಿಲ್ಮ್ಗಳ ಸ್ಕ್ರೀನಿಂಗ್ ಕಾರ್ಯಕ್ರಮ ನಡೆಯುತ್ತೆ. ಫಿಲ್ಮ್ ಮೇಕರ್ಗಳ ಎಕ್ಸ್ಪೀರಿಯನ್ಸ್ ಬಗ್ಗೆ ಡಿಸ್ಕಷನ್ ಇಟ್ಕೊಳ್ಳಲಾಗುತ್ತೆ. ನಂತರ 2025ರ ಫೆಬ್ರವರಿ 28ರಿಂದ ಮಾರ್ಚ್ 1ನೇ ತಾರೀಕಿನವರೆಗೆ red carpet awards night show ನಡೆಯುತ್ತೆ. ಇದಕ್ಕೆ ಸ್ಯಾಂಡಲ್ವುಡ್ನ ಹೆಸರಾಂತ ಕಲಾವಿದರು ಯೋಗರಾಜ್ ಭಟ್ ಅವರು, ಜಯಂತ್ ಕಾಯ್ಕಿಣಿ ಥರದವರು, ಮನೋಮೂರ್ತಿ, ದೊಡ್ಡಣ್ಣ ಇವರೆಲ್ಲ ಜೂರಿಗಳಾಗಿ ಹೋಗಿ ಪಾಲ್ಗೊಳ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.